ಚಿತ್ರದುರ್ಗದಲ್ಲಿ ಡಿಸೆಂಬರ್ 7ರಂದು 1008 ಜೋಡಿಗಳ ಉಚಿತ ಮದುವೆ ನಡೆಯಲಿದ್ದು, ಬಡವರ ಮೇಲೆ ಸರ್ಕಾರಕ್ಕೆ ಕರುಣೆ, ಕನಿಷ್ಠ 500 ಮನೆಗಳು ಕೊಡಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಸರ್ಕಾರವು ಕೂಡ ಉಚಿತ ಮದುವೆ ಮಾಡಲು ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬಿ.ಟಿ. ಚಂದ್ರಶೇಖರ್ ತಿಳಿಸಿದರು.
ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದ್ದ ಉಚಿತ ಮದುವೆ ಪ್ರಯುಕ್ತ ತಿಳುವಳಿಕೆ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಲೋಕ ಕಲ್ಯಾಣವಾಗಿ ಕರ್ನಾಟಕದ 31 ಜಿಲ್ಲೆಗಳ ಮೂಲೆ ಮೂಲೆಯಲ್ಲಿ 1008 ಬಡ ರೈತ ಮತ್ತು ಬಡವರ ಮಕ್ಕಳಿಗೆ ಉಚಿತ ಸಾಮೂಹಿಕ ವಿವಾಹವನ್ನು ಮಾಡಲಾಗುತ್ತಿದೆ. ಸರ್ಕಾರಕ್ಕೆ ರೈತರ ಮತ್ತು ಬಡವರ ಮೇಲೆ ಕರುಣೆ ಇದ್ದರೆ ಕನಿಷ್ಠ 500 ಮನೆಗಳು ಕೊಟ್ಟರೆ ಬಡ ರೈತರು ಹಾಗೂ ಬಡವರು ಜೀವನ ಸಾಗಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರವೇ 1008 ಮದುವೆಗಳ ಮಾಡಿ 5ರಿಂದ 10 ಲಕ್ಷದ ಮನೆ ನಿರ್ಮಿಸಿಕೊಟ್ಟರೆ ಬಡವರಿಗೆ ಅನುಕೂಲವಾಗಲಿದೆ. ಶೃಂಗೇರಿ ಮಠದ ಭಾರತೀ ತೀರ್ಥ ಸ್ವಾಮೀಜಿಗಳು ಈ ಮದುವೆಗೆ ಅವರ ಆಶೀರ್ವಾದ ಸಿಕ್ಕಿದೆ. ಅವರ ಶಿಷ್ಯರಾದ ವಿಧುಶೇಖರ ಭಾರತಿ ಅವರ ಆಶೀರ್ವಾದ ಪಡೆದು ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆ ಉದ್ದಗಲಕ್ಕೂ ಪ್ರವಾಸ ಮಾಡಲಾಗುತ್ತಿದೆ. ಇವರು 1008 ಜೋಡಿಗಳಿಗೆ ಊಟದ ಸೆಟ್ಗಳನ್ನು ಕೊಡುಗೆಯಾಗಿ ಕೊಡುತ್ತಿದ್ದಾರೆ. ಕಾಲುಂಗುರ ಕೊಡಲಾಗುತ್ತಿದೆ. ರೈತ ಸಂಘಟನೆಗೆ ಸಹಕಾರ ಕೊಟ್ಟವರು ಶ್ರೀ ಶೃಂಗೇರಿ ಮಠ ಎಂದರು. 2025 ಡಿಸೆಂಬರ್ 7ರಂದು ಬೆಳಗ್ಗೆ 10:30ರಿಂದ 11:30ರವರೆಗೆ ಶುಭ ಮುಹೂರ್ತದಲ್ಲಿ ಬಡವರಿಗೆ ಉಚಿತವಾಗಿ ಸಾಮೂಹಿಕ ವಿವಾಹವನ್ನು ಚಿತ್ರದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಮದುವೆ ಆಗುವವರಿಗೆ ತಾಳಿ, ಪಾತ್ರೆ, ಬಾಂಡೆ ವಸ್ತುಗಳು, ಬಟ್ಟೆಗಳು ಹಾಗೂ ಚಿಕ್ಕ ಸಂಸಾರ ನಡೆಸಲು ಸರ್ಕಾರದಿಂದ 5 ಲಕ್ಷ ರು ವೆಚ್ಚದಲ್ಲಿ ಮನೆ ನಿರ್ಮಾಣ ಮಾಡಿಕೊಡಲು ಮನವಿ ಮಾಡಲಾಗುವುದು. ಚಿತ್ರದುರ್ಗಕ್ಕೆ ಹೋಗಿ ಬರಲು ಬಸ್ ಚಾರ್ಜ್ ಹಾಗೂ ಇತರ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಲಾಗಿದೆ ಎಂದು ಹೇಳಿದರು. ಎಸ್ಸಿ ಎಸ್ಟಿಗಳಿಗೆ ಸರ್ಕಾರ ಕೊಡುವ ಹಣವನ್ನು ಕೂಡ ಕೊಡಲಾಗುವುದು. ರಿಜಿಸ್ಟರ್ ಹಣವನ್ನು ಕೂಡ ನಾವೇ ಕಟ್ಟಲಾಗುವುದು. 1008ಕ್ಕಿಂತ ಹೆಚ್ಚು ಜೋಡಿಗಳು ಬಂದರೆ ಸಮಸ್ಯೆ ಇಲ್ಲ. ಈ ಮದುವೆಯು ಸಮಾಜದಲ್ಲಿ ಉತ್ತಮ ವಾತಾವರಣ ಉಂಟು ಮಾಡಲಿದೆ ಎಂದು ತಿಳಿಸಿದರು. ಇದೇ ವೇಳೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಇ ಕೃಷ್ಣೇಗೌಡ ಮಾತನಾಡಿ, ಯಾರು ಬಡವರು ಇದ್ದಾರೆ ಹಾಗೂ ರೈತರು ಇದ್ದಾರೆ, ಅವರಿಗೆ ಹೆಣ್ಣುಗಳು ಸಿಗುತ್ತಿಲ್ಲ. ನಮ್ಮಲ್ಲಿ ಹೆಚ್ಚು ರೈತರು ಇದ್ದಾರೆ. ಏನಾದರೂ ಹೆಣ್ಣು ಕೇಳಲು ಹೋದರೆ ಹಿನ್ನೆಲೆ ಕೇಳುತ್ತಾರೆ. ಹೀಗೆ ಸ್ಥಿತಿ ಆದರೆ ಏನು ಮಾಡಬೇಕು? ಇದನ್ನು ನಿವಾರಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಉಪಯುಕ್ತವಾಗಿದೆ ಎಂದರು.
ಆದರೂ ಕೂಡ ಇವತ್ತು ನಾವು ಹೋಗಿ ಹುಡುಕೊಂಬರ್ಬೇಕಾದ ಹೆಣ್ಮಕ್ಳು ಅಂಥ ಪರಿಸ್ಥಿತಿ ನಾವೇ ನೋಡ್ತಾ ಇದ್ದೀವಿ. ನಾವೇನೋ ಸರ್ಕಾರಿ ಕೆಲಸ ಸಿಕ್ಕು ಇವತ್ತು ಯಾಕೆ ಈಗ ಆಡ್ತಾ ನನಗೆ ಗೊತ್ತಿಲ್ಲ. ರೈತರು ಒಂದೊಂದು ಊರಿಗೆ ಹೋದ್ರು ಸರ್, 1,000 ಮನೆ ಗ್ರಾಮ ಇದೆ ಅಂದರೆ 150ರಿಂದ 170 ಜನ ಮಕ್ಕಳು, ಗಂಡು ಮಕ್ಕಳು 30ರಿಂದ 50 ವರ್ಷ ಆಗಿ ತಿರುಗ್ತಾವ್ರೆ ಕೆರೆ ಒಳಗೆ, ಹೆಣ್ಣು ಕೊಡ್ತಾ ಇಲ್ಲ. ಕಾರಣ ಅವ್ರಿಗೆ 10-15 ಎಕರೆ ಜಮೀನಿದೆ, 300 ಗಿಡ 400 ಗಿಡ ತೋಟ ಇದ್ದರೂ ಕೂಡ ಹೆಣ್ಮಕ್ಳು ಸಿಗ್ತಾ ಇಲ್ಲ. ಈ ಸ್ಥಿತಿ ಆದ್ರೆ ಏನು ಮಾಡಬೇಕು? ಇದಕ್ಕೇನಾದರೂ ಔಷಧಿ ಕಂಡುಹಿಡಿಬೇಕು ಅಂದ್ರೆ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಚಂದ್ರಣ್ಣವರು ಈಗೇನು ಈ ಕಾರ್ಯಕ್ರಮ ಮಾಡ್ತಾವ್ರೆ ಮಕ್ಕಳು, ಇದು ಉಚಿತ ರೈತರ ಕಲ್ಯಾಣ ನಿಜವಾಗ್ಲೂ ಭಾಳ ಒಳ್ಳೆ ಕಾರ್ಯಕ್ರಮ, ಇದಾಗಬೇಕು. ಹಾಗಾಗಿ ಇವತ್ತು ಎಲ್ಲೋ ಎಲ್ಲೋ ಶ್ರೀಮಂತರು ಸುಮ್ಮನೆ ಯಾರೋ ಒಂದು ಎರಡು ಸಖತ್ತು ಐಟಮ್ ಅಡುಗೆ ಮಾಡಿಸ್ತಾರೆ, ದೊಡ್ಡ ಶ್ರೀಮಂತರು. ಮದುವೆ 3 ದಿನ ಇರಕ್ಕಿಲ್ಲ, ಡೈವರ್ಸ್ ಆಗುತ್ತೆ. ಯಾವ ಸ್ವಾಮಿ ಗಣಕೂಟ ಬಣಕೂಟ ಅವೇನು 34 ಬಂದರೂ ಇಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಪೊಲೀಸ್ ಇಲಾಖೆಗಳು, ನ್ಯಾಯಾಂಗಗಳ ಇಲಾಖೆಗಳು ಹೇಳ್ತಾ ಇರೋದು ಗುರುಗಳೇ, ಸುಮಾರು 60 ವರ್ಷದಲ್ಲಿ ಇದ್ದಿದ್ದ ಕ್ರೈಮ್ ರೇಟು ಬರೀ 6.5% 60 ವರ್ಷಕ್ಕೆ.
ಕಾರ್ಯಕ್ರಮದಲ್ಲಿ ಜವೇನಹಳ್ಳಿ ಮಠದ ಮಠಾಧೀಶರಾದ ಶ್ರೀ ಸಂಗಮೇಶ್ವರ ಸ್ವಾಮೀಜಿ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಮಹಿಳಾ ರಾಜ್ಯಾಧ್ಯಕ್ಷೆ ದೇವಮ್ಮ, ಜಿಲ್ಲಾಧ್ಯಕ್ಷೆ ನೀತು ಕೊತ್ತಾರಿ, ಪ್ರಧಾನ ಕಾರ್ಯದರ್ಶಿ ಶೋಭಾ ಮಹೇಶ್, ಗೌರವಾಧ್ಯಕ್ಷೆ ರಾಧಾ ವೆಂಕಟೇಶ್, ಜಂಟಿ ಕಾರ್ಯದರ್ಶಿ ಪಂಕಜ ಭಾನುಮತಿ, ಕಾರ್ಯದರ್ಶಿ ಶಾಲಿನಿ, ರಾಜ್ಯ ಕಾರ್ಯದರ್ಶಿ ಬಿಎಂ ದೇವಿಹಳ್ಳಿ ತೇಜಸ್, ಜಿಲ್ಲಾ ಯುವ ಘಟಕದ ಎಚ್ಬಿ ಕಿರಣ್ ಗೌಡ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.